ಮಿಂತ್ರದಲ್ಲಿ 6,000 ರೂಪಾಯಿ ಕೊಟ್ಟು ತಗೊಂಡೆ, ಅರ್ಥ ಆಯ್ತಾ? ಆ್ಯಕ್ಚುಲಿ ನಾನು ಹಳ್ಳಿ ಹುಡುಗಿ ಅಲ್ವಾ, ಮುದ್ದೆ ಮಾಡ್ತಿರೋದು ಎಲ್ರಿಗೂ. ನೋಡಿ ಎಷ್ಟು ಈ ಎಲೆ ಬೆಂಗಳೂರಲ್ಲಿ 15 ರೂಪಾಯಿ. ನಮ್ಮ ಮಮ್ಮಿಗೆ ಎಲ್ಲ ಏನು ಬರುದಿಲ್ಲ.
ಏ ಹೆಚ್ಚಾಗವೆ ಕಣೆ, ನನ್ನ ಮಾತು ಕೇಳಿ ಸ್ವಲ್ಪ ಇಲ್ಲಿ ನುಗ್ಗೆಕಾಯಿ.
ಏನ ನಮ್ಮ ಹಳ್ಳಿಲೇ ಚಂದಪ್ಪ, ಅದರಲ್ಲೂ ನಮ್ಮ ಮಂಡ್ಯ ಅವರು ಸೂಪರ್. ನೋಡಿ ಹಾಯ್ ಅಜ್ಜಿ ಏನೋ ಸೋಸ್ತಾವ್ರೆ.
ಏನ?
ಹಿಂಗೆ ಊರಿಗೆ ಬಂದಾಗ ಹೊಸ ಹೊಸ ಸಸಿ ಎಲ್ಲ ಮುರ್ಕೊಂಡು ಬೆಂಗಳೂರು ತಗೊಂಡು ಹೋಗೋದು. Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಊರಿಗೆ ಬಂದು ಒಂದು ವಾರದ ಮೇಲಾಯಿತು, ಬ್ಲಾಗ್ಸ್ ಒಂದೂ ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಬ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಿಟೀಲಿದ್ದಂತಹ ಸೋನು ಹಳ್ಳಿಗೆ ಬಂದರೆ ಹೇಗಿರ್ತಾರೆ, ನಾನು ಬೇರೆ ಥರ ಎಲ್ಲ ಡೌ ಮಾಡಲ್ಲ ವೀಡಿಯೋಗೋಸ್ಕರ ಹಂಗೆ ಹಿಂಗೆ ಅಂತ. ಹಳ್ಳಿಗೆ ಬಂದರೆ ನಾನು ಹೆಂಗಿರ್ತೀನಿ, ಏನು ಮಾಡ್ತೀನಿ, ಲೈಕ್ ಡೈಲಿ ವ್ಲಾಗ್ ಥರ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನನಗೆ ಅಂದ್ಕೊಂಡಿರ್ತಾರೆ ಇವಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಹಂಗಿರ, ಆದರೆ ನನಗೆಲ್ಲ ಬರುತ್ತೆ, ಎಲ್ಲ ಪ್ರತಿಯೊಂದು ಬರುತ್ತೆ. ಅಲ್ಲೋಡಿ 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 ವಿನು ಹಿಂಗಂತವಳೆ. ಸೊ ಇವತ್ತು ನಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಅಂತ ಇಲ್ಲಿ ನೋಡಿ, ನಾನು ಡ್ರೆಸ್ ಹೆಂಗೆ ಹಾಕಿದ್ದೀನಿ ನೋಡಿ ಗೈಸ್. ಈ ಸ್ಲಿಪ್ಪರ್ನ ಮಿಂತ್ರದಲ್ಲಿ 6,000 ರೂಪಾಯಿ ಕೊಟ್ಟು ತಗೊಂಡೆ, ಅರ್ಥ ಆಯ್ತಾ? ಇಲ್ಲಿ ನೋಡಿ ಹೆಂಗಾಗ್ಬಿಟ್ಟಿದೆ ಆಲೆ. ಬೈಕಲ್ಲಿ ಹೋಯ್ತಾ ಇದ್ದೆ, ಹಿಂಗೆ ಅಂದ್ಬಿಟ್ಟೆ, ಹೊರ್ಟೋಯ್ತು. ಈ ಸ್ಲಿಪ್ಪರ್ದು ಲಿಂಕ್ ಬೇಕು ಅಂದರೆ ಹೇಳಿ, ಮಿಂತ್ರದಲ್ಲಿ 6,000 ರೂಪಾಯಿ ಕೊಟ್ಟು ತೊಗೊಂಡೆ ವೇಸ್ಟ್. ಸೊ ಇವಾಗ ಫಸ್ಟಾಗಿ ನಾವೇನು ಮಾಡೋಣ ಅಂದರೆ, ಈಗ ನೋಡಿ ನಾನೇ ಎಲ್ಲಿ ಕಟ್ ಮಾಡ್ತೀನಿ, ಕಟ್ ಬರ್ರಿ, ಹೆಂಗೆ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸದ್ಯಕ್ಕೆ ಇದೊಂದು ಕುಡ್ಲು ತಗೊಂಡಿದ್ದೀನಿ. ಇದು ಇವಾಗ ಕೆತ್ತಾರದು ನಾನು ವಿನ್ನಿಗೆ ಗೈಸ್, ನನಗೆಲ್ಲ ಬರುತ್ತೆ. ಆ್ಯಕ್ಚುಲಿ ನಾನು ಹಳ್ಳಿ ಹುಡುಗಿ ಅಲ್ವಾ, ನನಗೆಲ್ಲ ಬರುತ್ತೆ. ನಮ್ಮ ಮೈಸೂರಿಂದ ನಮ್ಮ ಅತ್ತೆ ಬಂದಿದ್ರು, ಅವರಿಗೂ ಎಳ್ಳೀರು ಕೊಡಬೇಕು, ಎಲ್ರಿಗೂ ಕೊಡಬೇಕು, ನಾನು ಮಾತ್ರ ಇರಲ್ಲ ಲಾಸ್ಟಲ್ಲಿ. ನಮ್ಮ ಅತ್ತೆ ಆಯ್ ಮಾಡತ್ತೆ, ನಮ್ಮ ಅತ್ತೆ ತೋರ್ಸು, ಅಲ್ಲಿ ಹತ್ರಕ್ಕೆ ಹೋಗಿ ತೋರ್ಸ್ಕೊಬ. ಇರು, ಎಳ್ಳೀರು ಕೆಚ್ಬಿಡ್ತೀನಿ ಆಮೇಲೆ. ನೋಡ್ರಿ ತೂತ ಮಾಡಿದೆ. ಇಲ್ಲಿ ಗ್ಲಾಸ್ ಐತೆ ನೋಡಿ ಗೈಸ್.
ಹೆಂಗೆ ಬಂದ್ರಿ ಕೆಚ್ಚೋದು ಹೆಂಗೆ ಅಂತೆಲ್ಲ ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆಗಡೆ ನಲ್ಲಿ ಹಾಕೊಂಡಿದ್ದೀವಿ ಪಾತ್ರದ ಗೀತ್ರ ತೊಳಿಯೋಕ್ಕೆ ಅಂತ. ಇನ್ನು ಚಪ್ರನು ಬಿತ್ತಲಿಲ್ಲ ತಗತೆ. ಇವ್ರು ನಮ್ಮ ಮೈಸೂರತ್ತೆ. ಅದೇ ಇದು ಇವ್ರು ಯಾರು ನಿಮ್ಮನ್ನ ಯಾರು ಅಂತ ಕೇಳಿದ್ರು ಇದರಲ್ಲಿ ನಮ್ಮ ಮನೆ ಗುರುಪ್ರವೇಶದಲ್ಲಿ ಗಿಫ್ಟ್ ಓಪನ್ ಮಾಡ್ಬೇಕಾದ್ರೆ ನಿಮ್ಮ ವಿಡಿಯೋ ಮಾಡಿದ್ಮಲ್ಲ ಅದು. ಇವ್ರು ತೋರಿಸು ನೀಟಾಗಿ. ಅವರು ನಮ್ಮ ಅಜ್ಜಿ. ಅಜ್ಜಿ ಐ ಮಾಡು, ಹಾಯ್ ಅನ್ನು.
ಏನ?
ಹಾಯ್. ಅಜ್ಜಿ ಏನೋ ಸೋಸ್ತಾವ್ರೆ. ಅಲ್ಲೋಡಲ್ ವಿನಿ, ವಿನಿ ಊರಿಗೆ ಬಂದು ಕರ್ಗಾಗ್ಬಿಟ್ಟವಳೆ, ಅದಕ್ಕೆ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ. ಬನ್ನಿ ಇವಾಗ ಕಾಯಿ ಕಾಯಿ ಕೆಚ್ಚೋದು ಹೆಂಗೆ ಅಂತ ತೋರಿಸ್ತೀನಿ. ಏ ವಿನಿ, ಆಯ್ತು ಬಾರ ಇಲ್ಲಿ ವಿನು.
ನಮ್ಮ ಮಗ ಒಂದು ಪಿಕ್ಚರ್ ತೆಗಿತಾವ್ರೆ. ಮನೆಯಲ್ಲೇ ಬಂದು ಪಿಕ್ಚರ್ ಶೂಟಿಂಗ್ ಮಾಡಿದ್ರು.
ಮಚ್ಕತಿ ಬಿಡು ಮಮ್ಮಿ, ಮಮ್ಮಿ.
ಅಯ್ಯೋ ಪಾಪ
ಥೂ, ನಮ್ಮ ಮಮ್ಮಿ ಮಚ್ಕತಿನೂ ಕೊಡ್ತಾ ಇಲ್ವಲ್ಲ. ಇರಿ, ನಮ್ಮ ಮನೇಲಿ ಮಚ್ಕತಿ ಹೆಂಗೈತೆ ಅಂತ ತೋರಿಸ್ತೀನಿ. ಮಮ್ಮಿ ದಸ್ ಇಲ್ಲಿ ನೋಡಿ, ನಮ್ಮ ಮನೇಲಿ ಚಪ್ಪಲಿ ಸ್ಟ್ಯಾಂಡಲ್ಲಿ ಮಡ್ಗವ್ರೆ. ಚಪ್ಪಲಿ ಸ್ಟ್ಯಾಂಡ್ ಮಡ್ಗಕ್ಕೆ ಏನೇನೋ ಮಡ್ಗವಿ ಇಲ್ಲಿ. ಏ ಒಬ್ಬ ಸರಜಿ,
ಮೆತ್ತಿತೋದಕ್ಕನ ಮೀ ಸಂಭವಿ.
ಏನ್ ಸ್ಲಿಪ್ಪರು?
ನೆನ್ನೆ.
ವಾ, ನಿನ್ ಕಾಲ್ಗೆ ಯಾವ ಬಂದವ ಬಾ.
ಅಲ್ಲಿ ತಂಬದಲ್ಲಿ ಕಿತ್ತಾಕ್ಬಿಟ್ರು ಎಳ್ದು.
ಯಾರು ಎಳ್ದು? ನೀ ಯಾಕೆ ಮೆಡ್ಕೋಗಿದೆ?
ಮತ್ತೆ ತಕೊಟ್ಬಿಟ್ರು.
ನೋಡಿ, ನಾವು ಊರಿಗೆ ಬಂದ್ರೆ ಹಿಂಗೆ ಹಳ್ಳಿ ಹಳ್ಳಿ ಥರನೇ ಮಾತಾಡೋದು. ಇವ್ರು ನಮ್ಮ ದೊಡ್ಡವ. ಇಲ್ಲಿ ತೋರಿಸಿ ಇಲ್ಲಿ ಮುಖನ. ನಮ್ಮ ಮಮ್ಮಿಯವ್ರ ಅಕ್ಕ, ಸ್ವಂತ ಅಕ್ಕ, ಸರೋಜಿ ಅಂತ. ಬನ್ರಿ ಇವಾಗ ಕೆಚ್ಚದ್ ಹೇಳ್ತೀನಿ, ತೋರಿಸ್ತೀನಿ. ಫಸ್ಟ್ ಇದು ಇವೆಲ್ಲ ಕಸ ತುಂಬಿರೋದು ತಿಪ್ಪೆಗೆ ಹಾಕೋಕೆ. ಇದು ಇಲ್ಲಿ ನೋಡಿ, 3 ದಿನ ತವಿಂದ ಎಲ್ಲ ನಾನೇ ಕೆಚ್ಚಿದವು. ನನ್ನ ತಮ್ಮ ಕೆಚ್ಕೊಟ್ಟಿರೋದು ಕುಡಿದು ಕಾಯ್ದು ಮಾಡೋದು. ನೋಡ್ರಿ ಹಿಂಗಿರುತ್ತಲ್ವ ಮಚ್ಕತಿ, ಹಿಂಗೆ ಮಡಗಬೇಕು ಅಂತವು. ಹಿಂಗೆ ಮಡಗಿ. ನಾನು ಹಳ್ಳಿಗೆ ಬಂದರೆ ಪಕ್ಕಾ ಲೋಕಲ್ ಗೈಸ್. ಸಿಟಿಲಿ ಹೆಂಗಿರ್ಬೇಕು ಹಂಗೆ, ಹಳ್ಳಿಲಿ ಹೆಂಗಿರ್ಬೇಕು ಹಂಗೆ. ಮುತ್ತು ನೋಡಿ ಇಲ್ಲಿ ಹೆಂಗೆ. ಸೋನಿಗೆ ಏನು ಬರಲ್ಲ ಅಂತ ಹೇಳ್ತಿರ್ತಾರಲ್ಲ ಅವರೆಲ್ಲ ನೋಡ್ರಪ್ಪ. ನೋಡ್ರಿ ಗೋರು, ಈ ಗೋರು ಮೈಸೂರತ್ತೆ ಗೋರ್ ತಿಂದಿಯಾ? ಚೆನ್ನಾಗದೆ ಮತ್ತ ತಗೋ ಸರಜಿ, ಎಷ್ಟೊಂದವೆ ನೋಡಿ ಗೈಸ್. ಗೋರ್ ಕೆಚ್ಚಿದೆ, ಎಳ್ನೀರು ಕುಡ್ದೆ, ಎಲ್ಲ ಮಾಡಿದೆ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ತಮ್ಮಂದು ಬರ್ತ್ಡೇ ವ್ಲಾಗ್ ಹಾಕೇ ಇಲ್ಲ, ಕೇಕ್ ಕಟ್ ಮಾಡಿಲ್ಲ ಅಂತ. ನಾನು ಬೆಂಗಳೂರಿಂದ ಊರಿಗೆ ಬಂದಿದ್ದು ಸೋಮವಾರ ಅಲ್ವಾ? ಯಪ್ಪ, ಇದೇನಪ್ಪ ಮಚ್ಚ ತೋರಿಸ್ತಾ ಇದ್ದೀನಿ. ಏನದು ಪೊಲೀಸವ್ರು ಬಂದ್ಬಿಟ್ಟವ್ರು. ಯಾಕೆ ಬಂದರು? ಮಚ್ಕತಿಲ್ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ನಾವೇನು ಶೋಕಿ ಮಾಡಿದ್ವಿ ಹಿಡ್ಕೊಂಡು? ಆ ಥರ ಎಲ್ಲ ಏನಿಲ್ಲ. ಸೋಮವಾರ ಕೇಕ್ ತಂದಿದ್ದೆ, ಪಾಪ ಇನ್ನೂ ಕಟ್ ಮಾಡಿಲ್ಲ, ಫ್ರಿಡ್ಜಲ್ಲಿ ಹಂಗೆ ಬಿದ್ದೈತೆ, ಅದನ್ನು ತೋರಿಸ್ತೀನಿ. ನನ್ನ ತಮ್ಮ, ನಾವು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ನನ್ನ ತಮ್ಮ ಬಂದರೆ ವ್ಲಾಗ್ನ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ಇಲ್ಲ ಅಂದರೆ ಇನ್ನು ಮಮ್ಮಿ ಬಾತ್ರೂಮ್ ಏನೋ ತೊಳಿತೈತೆ. ಈಚೆ ಬಂದಮೇಲೆ ನಮ್ಮ ಅಮ್ಮನ ತೋರಿಸ್ತೀನಿ. ಅಲ್ಲಿವರೆಗೂ ಬ್ರೇಕ್. ನಾನೊಂದು ದಪ್ಪದಲ್ಲಿ ಕುಡಿಯಕ್ಕೆ ಬರಲ್ಲ, ಚಿಕ್ಕದ್ರಲ್ಲಿ ಹಿಂಗೆ ಕುಡಿದ್ರೆ ಮಜಾ. ಎಷ್ಟು ಸ್ವೀಟ್ ಐತೆ ಗೊತ್ತಾ? ಬೆಂಗಳೂರಲ್ಲಿ 60 ರೂಪಾಯಿ ಕೊಟ್ಟಿದ್ದು ಕುಡಿದ್ರೆ ಸ್ವೀಟ್ ಇರ್ತಿಲ್ಲ. ನಮ್ಮ ಹೊಲ್ದದ್ದು ಇದೆಲ್ಲ. ಗೈಸ್, ಏನು ಗೊತ್ತಾ, ಇವತ್ತು ಬೆಂಗ್ಳೂರಿಗೆ ಹೋಗ್ತೀವಲ್ವ, ಅದಕ್ಕೆ ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಅವರು ಕೀರೆ ಸೊಪ್ಪು ಬೆಳೆದವ್ರೆ, ಅದನ್ನು ಕುಯ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಮೊರಕ್ಕೆ ತಗೊಂಡು ನಾನೇ ಅವ್ರು ಕುಯ್ತಾರಲ್ಲ ಅದನ್ನು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕುಯ್ತಾರೆ ಅಂತ. ಮತ್ತು ನಮ್ಮದೇ ಇದು ಹುಳಿ ಮನೆ, ಎತ್ತುಗಾಡಿ ಐತೆ ನಮ್ಮದು, ಎಲ್ಲ ಐತೆ. ಎಲ್ಲ ಹೋಮ್ ಟೂರ್ ಮಾಡ್ತೀನಲ್ಲ, ಅವಾಗ ನೀಟಾಗಿ ತೋರಿಸ್ತೀನಿ. ಓಕೆ, ಇವಾಗ ಸೊಪ್ಪು ಕಟ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ಬನ್ನಿ. ನೋಡಿ, ಹಳ್ಳೀಲಿ ಎಷ್ಟು ಚಂದ ಇವೆಲ್ಲ ಆಡು ಕುರಿ ಮೇಕೆ ನಂಗೆ ಇಷ್ಟ. ಆಂಟಿ, ಯಾಕೆ ಎಲ್ಲ ತೊಳಿತಾ ಇದ್ದೀರಿ? ಮೆರವಣಿಗೆ. ಓ, ಅದಕ್ಕೆ ಚೆಂದಾಗಿ. ಸೋಮವಾರ. ಹ್ಞೂ, ಹೋಯ್ತೀನಿ ಆಂಟಿ. ಏ, ನನ್ನ ಮಕ್ಳವಲ್ಲ ಕಿಯಾ ಬ್ರೀಜು ಹೋಗ್ಬೇಕು. ಆಂಟಿ ಅವ್ರೆ, ಅವ್ರು ನೋಡ್ಕೋತವ್ರೆ. ಏ, ಮೆಣ್ಸಿನ್ಕಾಯಿ ಎಲ್ಲ ಬೆಳ್ದಿದ್ದೀರಿ ನೋಡಿ ಗೈಸ್, ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಎಲ್ಲ ಬೆಳೆದವ್ರೆ. ಇದು ಕೀರೆ ಸೊಪ್ಪು ಸೀಮೆಯಲ್ಲಿ ಇಲ್ಲದೆ. ಇದು ಯಾವಾಗ ಮಾಡಿದ್ರಿ? ಇವೆಲ್ಲ ನಿಮ್ಮ ಮೇಕೆ ಚೆನ್ನಾಗವೆ. ಮೂರು ಮೂರು ಆರು, ಆರು ಕುರಿಯವೆ, ಎರಡು ಆಡವೆ ಮೇಕೆ. ಹ್ಞೂ, ಬೆಂಗಳೂರು ತಗೊಂಡು ಹೋಗಕ್ಕೆ ಕಣ. ಸ್ಲಿಪ್ಪರ್ ಬಿಟ್ಬಿಟ್ಟು ಒಳಗಡೆ ಹಾಕ್ಬೇಕು, ಯಾಕೆಂದ್ರೆ ತಿನ್ನೋದಲ್ವಾ, ಅದಕ್ಕೆ ಒಳಗಡೆ ಹೋಗ್ಬೇಕು. ಚೆನ್ನಾಗದೆ ಎಳ್ಸು ಕುಯ್ ನೋಡ್ರಿ. ಅಯ್ಯವ್ವ, ಇನ್ನೇನಾರು ಹಾಕ್ಬೇಕಿತ್ತಂಟಿ. ದಂಟಿನ ಸೊಪ್ಪೆ ಇವು.
ದಂಟು ಬಿತ್ತನೆ ಆಯ್ತಾ?
ಏನ್ ಕವು ದಂಟು?
ಬಿತ್ತನೆ ಮಾಡುತ್ತೆ.
ಬಿತ್ತನೆ ಮಾಡಿ ತಿಂದಾರ ಅದ್ನುವೆ.
ಇದೆಯಲ್ಲ ದಂಟು ಇದು.
ಹ್ಞೂ.
ದಂಟು ಇದು.
ಚೆನ್ನಾಗಿದೆ ಮಾತ್ರ. ಮಧ್ಯ ಮಧ್ಯೆ ಹಾಕಿದ್ರೆ ಏನಾಗೋದಿಲ್ವಲ್ಲ. ಬಿತ್ತನೆ ಆಯ್ತವಲ್ಲ, ಎಷ್ಟವೆ ನೋಡು. ಪರವಾಗಿಲ್ಲ. ಇಲ್ಲಿ ನೋಡಿರಿ, ಟೊಮೆಟೊ ಹಣ್ಣು ಬತ್ತಾವೆ, ಕಾಯಿ ಕಿತ್ಕೋದ್ರಾ? ಇಲ್ಲೇ ಸರಿ, ಹಳ್ಳಿಲೇ ಚಂದ, ಎಲ್ಲ ಬೆಳಿಬೋದು ನೋಡ್ರಿ. ಬೆಂಗಳೂರಲ್ಲಿ ಏನು ಜಾಗ ಪಾಗ ಏನೂ ಇರೋದಿಲ್ಲ. ಇವಿರುತ್ತಲ್ಲ ಇವು ದಂಟುನ್ ಸೊಪ್ಪು, ಇವು ಬಿತ್ತನೆ ಮಾಡಿ ಮತ್ತೆ ಹಾಕೋದು, ಅವು ಉಡ್ತವೆ. ಸೊಪ್ಪು ಚೆನ್ನಾಗಿ ತಿನ್ಬೋದು.
ಹಾಕಿದ್ರಾ?
ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರ ಹಾಕಿದ್ರೆ ಬೇಗ ಬರೋದು ಇವು. ನೀರು ಹಾಕ್ತಾ ಇರ್ಬೇಕೇನೋ ಅಲ್ವಾ ಆಂಟಿ ಅವಾಗವಾಗ?
3 ದಿನಕ್ಕೊಂದ್ಸತಿ.
ಥೂ, 5 ಕೆಜಿ ಬೆಣ್ಣೆ ಬೇಕಿತ್ತು.
5 ಸೇರು ಒಂದು.
5 ಸೇರು.
ಆಗಲೇ ಹೇಳಿದ್ರ ಕೊಡು ನೀನು.
ಎಲ್ಲೂ ಇಲ್ವಲ್ಲ, ಏನು ಮಾಡೋದು?
ಇನ್ನೊಂದ್ಸತಿ ನಿಮ್ಮ ಅಮ್ಮ ಬರ್ತಾಳಲ್ಲ, ತಗೊಬರ್ತಾಳ.
ಬೆಣ್ಣೆ ತಿರೋ ತುಪ್ಪ ತಿರೋಗಿ 3-4 ತಿಂಗಳಾಯ್ತು. ನೆಟ್ವಾಗ ಊಟ ಮಾಡಲಿಲ್ಲ ನಾನು. ನಮ್ಮ ಮಮ್ಮಿ ಬಂದ್ರೆ ಏನು ತರುದೇ ಇಲ್ಲ ಆಂಟಿ.
ಫೋನ್ ಪೇ ಮಾಡ್ತೀನಿ ನಾನು, ತಗೊಬಮ್ಮ ನಾನು.
ಹೇಳ್ದೆ ನಾನು ಅವತ್ತೇ ಫೋನ್ ಪೇ ಮಾಡ್ತೀನಿ ಇಸ್ಕಬಾ ಅಂತ.
ಜೈಲಿಂಗ ಅಂಕಲ್ ಫೋನ್ ಪೇ ಮಾಡ್ತೀನಿ ಇಸ್ಕೊ.
ಬೆಣ್ಣೆ ತಂದ್ರೆ ಯೂಸ್ ಇಲ್ವಲ್ಲ.
ತುಪ್ಪ ಕರ್ಗಿಸ್ಕೊ ಬರ್ತಾಳಲ್ಲ.
ನಮ್ಮ ಮಮ್ಮಿ ಮಾಡೋದು ಇಷ್ಟ ಆಗಲ್ಲ ನನಗೆ.
ಹ್ಞೂ.
ನಮ್ಮ ಅತ್ತೆ, ನಮ್ಮ ರಾಧವ.
ಕಾಲ ಕರ್ಗಿಸ್ಕೊ ಹಂಗು ನಾನು.
ಇವಾಗ ಮಾಡ್ಕೊಡ್ತಿತ್ತು, ಇವಾಗ ಹೋಯ್ತಿರೋ ಬೆಂಗಳೂರಿಗೆ. 2-3 ಅವರಲ್ಲಿ ಮಾಡ್ಬೋದಲ್ಲ ಆರಾಮಾಗಿ. ಯಾರ ತಾವು ಇಲ್ಲ.
ನಾನೇ ಕರ್ಗಿಸ್ಕೊಡ್ತೀನಿ ಹಂಗುವೆ, ತಕೊಬಾ, ನಾನು ಕರ್ಗಿಸ್ತೀನಿ ಕಣ್ ಚೆನ್ನಾಗಿ.
ಒಂದು ತಿಂಗಳು ಬೇಕೇನೋ ಕಟ್ ಮಾಡಿದ್ಮೇಲೆ ಬರೋಕೆ ಅನ್ಕೊಂಡ್ರೆ ಒಂದು ವಾರಕ್ಕೆ ಬಂದ್ಬಿಡ್ತವೆ.
ಇಲ್ಲ. ಹ್ಞೂ.
ಇಷ್ಟೆಷ್ಟು ಉದ್ದನೇ ಒಂದು ವಾರಕ್ಕೆ ಬಂದವೆ.
ಹ್ಞೂ. ಗೊಬ್ಬರ ಹಾಕ್ಬಿಟ್ಟು ಈಗ ಕುಯ್ಕತ್ತೀವಲ್ವೇ, ಗೊಬ್ಬರ ಹಾಕ್ಬಿಟ್ಟು ನೀರು ಕಟ್ಬೇಕು, ಇಲ್ಲಾಂದ್ರೆ ಬಿನ್ಗೆಲ್ ಉಯ್ಬೇಕು.
ಹಾಂ, ನೀರು ಚೆಲ್ಬಿಡೋದು. ಅವಾಗೆಲ್ಲ ಇದ್ರಲ್ಲಿ ಎದ್ರಲ್ಲಪ್ಪ ಒಂದ್ರಲ್ಲಿ ಹೋಯ್ತಿದ್ನಲ್ಲ, ನನಗೂ ನೆನಪದೆ, ನಾನು ಓದೋನಲ್ಲ.
ಕೈಲಿ ಉಯ್ತಿದ್ವಿ ಹೌದು. ಹ್ಞೂ.
ಇಲ್ಲೆಲ್ಲ ಬತ್ತಾವೆ ನೋಡು ಅಲ್ಲೇ 3-3 ದಿನಕ್ಕೆ.
ಹ್ಞೂ.
ತಪ್ಪೇನೆ ಗೊಬ್ಬರ ಇವಕ್ಕೆ, ತಿಪ್ಪೆ ಗೊಬ್ಬರ. ಅಯ್ಯೋ ಏನು ಬಿಸಿಲು ಇಷ್ಟು.
ಬಿಸಿಲು ಅಂದರೆ ನೀನು.
ಸಿಟಿಲಿದ್ದು ಬೆಂಗಳೂರಿದ್ದು ಅಂತಲ್ಲ, ಹಳ್ಳಿ ಹುಡುಗಿ ನಾನು. ಎಲ್ಲಿದ್ರು ಅಷ್ಟೇ. ಅರೆ ಓವರ್ ಬಿಸಿ ಆಗೋಯ್ತಿದು ಬಿಸಿಲು, ಓವರ್ ಬಿಸಿಲು ಆಗೋಯ್ತು. ಏ ದೆಗೆಲಿ ಊಟ ಮಾಡೋಕ್ಕೂ ಆಗೋದಿಲ್ಲ.
ಏ ನಮ್ಮ ಮೈಕ್ಳು ಕರ್ಗಿಸು ಕರ್ಗಿಸು ಅಂತ ಹಿಂಸೆ ಮಾಡ್ತೀನಿ.
ತುಪ್ಪನ ಕರಗ್ಸು ಪಾಪ, ತಿನ್ನಲಿ.
ಬೆಣ್ಣೆ ತಿನ್ಕತ.
ಬೆಂಗಳೂರಲ್ಲಿ 1 ರೂಪಾಯಿ ಕೊಡೋಕ್ಕೆ ಆ ಕಡೆ ಈ ಕಡೆ ಮಾಡ್ತಾರೆ. ನಮ್ಮ ಹಳ್ಳಿಲೇ ಚಂದಪ್ಪ. ಅದರಲ್ಲೂ ನಮ್ಮ ಮಂಡ್ಯ ಅವರು ಸೂಪರ್ ನೋಡಿ. ಫ್ರೀಯಾಗಿ ನಾನು ಇವಾಗ ಇಷ್ಟು ಕುಯ್ಸ್ಕೊಂಡು ಬಂದಿದ್ದೀನಿ ಸೊಪ್ಪು. ನೋಡಿ, ತಂದಿರೋ ಸೊಪ್ಪು ನಾಳೆ ಸೋಸ್ತಾವ್ರೆ ನಮ್ಮ ಅತ್ತೆ, ನಮ್ಮ ದೊಡ್ಡವ ಇಬ್ರು.
ಕೊಡ್ತಾರೆ. ನಿಮ್ ನಂದ ನಂದ ಇಕ್ಕಿಲ್ಲ ನಂಗೆ ಇಕ್ಕೋಕ್ ಆಸೆ.
ಏನ
ಅವನಿಗೆ.
ನಮ್ಮ ಮಮ್ಮಿ ನೋಡಿ, ನಮ್ಮ ಮಮ್ಮಿ ಫ್ರೆಂಡು ಸವಿತಾ.
ಚೆನ್ನಾಗಿ
ವಿನಿ ಯಾಕೋ ಸುಸ್ತಾಗಿ ಬಿದ್ದಗೋಳೆ.
ಗಂಟ ಹಿಂಗೆ ಪ್ಯಾಂಟ್ ಕರೀದು.
ಎಲ್ಲೊಂದು ನಮಗೆ ಕಾಲು ಎತ್ಕೊಬಿಟ್ಟಿದ್ದಾರೆ. ಸೋಸ್ರಿ ಆಯಿತು. ಸ್ಟಾರ್ಟ್ ಮಾಡ್ದಾ? ವಿನಿಗೆ ವಿಡಿಯೋ ಮಾಡೋಕೆ ಬರಲ್ಲ, ಅದಕ್ಕೆ ಸ್ಟಾರ್ಟ್ ಮಾಡ್ದ ಅಂತ ಕೇಳ್ತಿದ್ದೀನಿ. ಬನ್ನಿ ಇವಾಗ ನುಗ್ಗೆ ಸೊಪ್ಪು ಕೀಳ್ತೀನಿ ಬೆಂಗಳೂರು ತೊಗೊಂಡು. ಫಸ್ಟ್ ಮ್ಯಾಕ್ ಹತ್ಬಿಟ್ಟು ಕಿತ್ಬಿಡ್ನೆ. ಸೊಪ್ಪು ತುದಿ ಬಿಟ್ಬಿಟ್ಬಿಟ್ಟು ಕಿತ್ಕೋಬೇಕು. ವಾ, ಮ್ಯಾಕ್ ಹತ್ತೀನಿ ತಡಿ.
ಮೊತ್ತಾನಿ ಕಣ. ನೋಡಿ ಇಲ್ಲಿ ಚೆನ್ನಾಗಿರೋದ ನೋಡ್ಕೊತೀನಿ. ಹತ್ರಕ್ಕೆ ಬಾ ಬಿಂಗಿ. ಇವೆಲ್ಲ ಇದ್ರೆ ಎಷ್ಟು ದುಡ್ಡು ಸೇವ್ ಆಯ್ತು ಅಲ್ವೇನೆ. ಹಿಂಗೆ ಊರಿಗೆ ಬಂದಾಗ ಹೊಸ ಹೊಸ ಸಸಿ ಎಲ್ಲ ಮುರ್ಕೊಂಡು ಬೆಂಗ್ಳೂರು ತಗೊಂಡೋಗೋದು.
ಬಗ್ಗಿಸ್ಕೋದ ಹಂಗೆ.
ಇವಾಗ ನಾನು ಕೀಳ್ತಾ ಇರೋದು ಯಾರ ಮರ ಗೊತ್ತಾ? ಇದು ನಮ್ಮ ಮಮ್ಮಿ ಬೆಸ್ಟ್ ಫ್ರೆಂಡ್. ಇಷ್ಟಿಷ್ಟು ಬಿಟ್ಬಿಟ್ನೆ ಮತ್ತೆ ಚಿಗುರ್ಗ್ ಬೇಕಲ್ಲ.
ಹಾಂ ಹಾಂ ಹಾಂ.
ಅಯ್ಯೋ ಸಾಕೆ ಬಿನು, ಸಾಕಾಗೋದಿಲ್ಲ,
ಅದು ಇಕ್ಕಲ್ವಾ ಮುಂದೆ ಬಂದದಲ್ಲಿ.
ಸಾಕಾಗೋದಿಲ್ಲ ಕಣ. ಇನ್ನೊಂದ್ಸತಿ ಕಿತ್ಕೋಬೇಕು. ಅಲ್ಲಿ ಕಾಂಪೌಂಡ್ ಮೇಲೆ ಹತ್ಬೇಕು ಹೊಸಿಯ.
ಅದೆಲ್ಲ ಬೆಳಗ್ಗೆ ಮುರಿದ್ರೆಲ್ಲ ಸಾಕು.
ಸಾಕು ಬಾರೆ, ಸಾಕ್ಬಿಡು. ಸೊಪ್ಪು ನುಂಗುಕೇನೋ ನಿಂಗೆ ಸಾಕು ಅಂತೀಯಲ್ಲ. ಹಾಂ ಅತ್ತೆ ಚೆನ್ನಾಗಿದೆ ನೋಡಿ ಸೊಪ್ಪು. ಎಂತ ಫಸ್ಟ್ ಕ್ಲಾಸ್ ಸೊಪ್ಪು ಕಿತ್ತವ್ ನೋಡು ಅಲ್ವಾ. ಇದಕ್ಕೆ ಏನಾದರೂ ತರ್ಗುಣಿ ಸೊಪ್ಪು, ತರ್ಗುಣಿ ಕಾಳು ಹಾಕ್ಬಿಟ್ಟು ಹುರಿದ್ಬಿಟ್ಟು ಮುದ್ದೆ ಮಾಡ್ಕೊಂಡು ತಿಂದರೆ ಒಂದೊಂದು ಮುದ್ದೆ ಒಳಗಡೆ ಹೋಯ್ತದೆ. ಊರ್ ಗೈಸ್ ಇವಾಗ ಖೀರೆ ಸೊಪ್ಪು ಕಿತ್ಕೊಂಡ್ವಿ, ಮನೆಗೆ ನುಗ್ಗೆ ಸೊಪ್ಪು ಕಿತ್ಕೊಂಡ್ವಿ, ಇವಾಗ ಕರ್ಬೇವು ಸೊಪ್ಪು ಕಿತ್ಕೊಳಕ್ ಬಂದಿದ್ದೀವಿ. ಎಲ್ಲ ನಮ್ಮ ರಿಲೇಷನ್ ಅವ್ರದ್ದೇ ಮರ ನೋಡ್ರಿ, ತೋರಿಸ್ತೀನಿ ರೀ. 5 ರೂಪಾಯಿಗೆ ಕೀರೆ ಸೊಪ್ಪು, 5 ರೂಪಾಯಿ ಕರ್ಬೇವಿನ ಸೊಪ್ಪು ಕೊಡಿ ಅಂಗಡೀಲಿ ಅಂದರೆ ಎಷ್ಟು ಕೊಡ್ತಾರೆ ಅಂತ ತೋರಿಸ್ತೀನಿ. ಇದೇ 3 ರೂಪಾಯಿ. 5 ರೂಪಾಯಿಗೆ ಇಷ್ಟು ಕೊಡ್ತಾರಲ್ವೇನೆ ಗಂಟು ಹಾಕ್ಬಿಟ್ಟು. ಜೆಪ್ಟೋದಲ್ಲಿ ಮಾಡಿದ್ರೆ ಇದು 10 ರೂಪಾಯಿ. ಇಲ್ಲಿ ಎಷ್ಟು ಕಣ್ಣಿಗೆ ಬೇಕಾದಂಗೆ ಕಿತ್ಕೋಬೋದು. ಎಲ್ಲ ಕಿತ್ಕೊಂಡು ನೆಮ್ಮದಿಯಾಗೆ ಹಳ್ಳಿ ಜೀವನ ಬೆಸ್ಟಪ್ಪ. ಬೆಂಗ್ಳೂರಿಗೆ ಹೋಗಿ ಚೆನ್ನಾಗಿ ದುಡ್ದು ದುಡ್ಡು ಮಾಡ್ಕೊಂಡು ಬೆಂಗ್ಳೂರಿಗೆ ಬಂದರೆ ಒಳ್ಳೆ ಜೀವನ ಮಾಡ್ಬೋದು. ದುಡ್ಡಿದ್ರೆ ಬೆಂಗ್ಳೂರು ಜೀವನ ವೇಸ್ಟ್, ಬರೀ ಖರ್ಚು, ಆ ಖರ್ಚು ಈ ಖರ್ಚು, ಹಾಳು ಮುಳು ಕಸ ಕಡ್ಡಿ. ನನಗಂತೂ ಬೆಂಗ್ಳೂರಿಗಿಂತ ಹಳ್ಳಿ ಜೀವನನೇ ಇಷ್ಟ ಅಪ್ಪ. ಆದರೆ ಹಳ್ಳೀಲಿ ಏನಂತ ಅಂದರೆ ಬೇಜಾರು, ಸ್ವಲ್ಪ ಅಕ್ಕಪಕ್ಕದವರು ಇರ್ತಾವಲ್ಲ, ಅದು ಎಲ್ಲರ ಮನೇಲೂ ತೂತಿದ್ದದ್ದೇ. ಏನು ಮಾಡೋಕ್ಕಾಗದಪ್ಪ. ಅವ್ರ ನಮ್ಮ ಮನೇಲಿ ದೋಸೆ ತೂತು ಅಂತ ಬರ್ತಾರೆ ಹೇಳೋಕ್ಕೆ, ಅವ್ರ ಮನೇಲಿ ಹಂಚು ತೂತಾಗಿರ್ತವೆ, ಅದು ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ತಿಳಿಸಿ ಹೇಳ್ಬೇಕು ಅಷ್ಟೇ. ಇವಾಗ ಇದು ನೆಕ್ಸ್ಟು ನಾನು ಅಂದ್ಕೊಂಡಿದ್ದೀನಿ ನುಗ್ಗೆಕಾಯಿ ಕಿತ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನನ್ನ ಮುಖ ನೋಡಿ ಎಷ್ಟು ಬೇವತ್ತು ಬಿಟ್ಟಿದ್ದೀನಿ. ಸಾಕಲ್ವಾ ವಿನು? ವಿನು ನೋಡು ಕವರ್ ತಕ ಹೆಂಗೆ ಕೂತಿದ್ದಾಳೆ, ತೋರ್ಸೋ ನೀನು. ನೀನು ಬಿಡು,
ಏನು ಹಿಂಗೆ ಮಾಡ್ತಾಳೆ?
ತಗೋ. ಕರ್ಬೇವು ಸೊಪ್ಪು ಆಯಿತು, ಇಲ್ಲೇ ನುಗ್ಗೆ ಸೊಪ್ಪದೆ. ಓ, ಮರ ಕಡಿತಾವನೆ ಅವನು. ಅದು ಬಿಡ್ರಿ. ಈಗ ಓದೋದಂಗೆ ನಾನು ನಮ್ಮೂರ ನಮ್ಮ ಬೆಂಗಳೂರು ಮನೇಲಿ ಪೂಜೆ ಮಾಡಬೇಕು. ಅಲ್ಲೋಗಿ ಹೂವು ಅವು ಇವೆಲ್ಲ ತಗೊಬರೋಕ್ಕಾಗೋದಿಲ್ಲ. ಅದಕ್ಕೆ ಇಲ್ಲೇ ಒಂದು ಐದೆಲೆ ಕಿತ್ಕೊಬಿಡ್ತೀನಿ. ನೋಡ್ರಿ ಹೆಂಗೆ ಹತ್ತದನ್ ಸೈಕಲ್ ಮೇಲೆ. ನಾನು ಯಾರಿಗೂ ಕಮ್ಮಿ ಇಲ್ಲ. ಒಂದು ಐದೆಲೆ ಕಿತ್ಕೋತೀನಿ, ಚೆನ್ನಾಗಿರವ.
ಏನಿಲ್ಲಪ್ಪ, ಹೇಳ್ಬೇಕು.
ಒಂದು ಆರೆಲೆ ಕಿತ್ಕೊಮ. ಲೋ, ನನ್ನ ಮೇಲೆ ಬೀಳಲಿ ಅಂತ ಇದೆಯಲ್ಲ ನೀನು, ಎಂತವನ್ಲ? ಅಯ್ಯಯ್ಯೋ, ಕೇಳಿಸೋದಿಲ್ಲ ಬಿಡು. 3, 4, ಒಂದು 5 ಕಿತ್ಕಮ್ಮ. ಎಲೆ ಅಡಿಕೆ ಯಾಕೆ ಬಂದೇ ಇರು,
ಏಯ್ ತಗೋ, ಬರೋಗಂಡ್ ಕಾಯ್ಕ್ ಆಗೋದಿಲ್ಲ
ಕಾಯ್ಬೇಡ, ಅಲ್ಲಿ ಬೊಕ್ಸಿರು.
ಬಿಸಾಕ್ತವ್ನಿ.
ಹಾಂ, ಸಾಕಲ್ವೇನೆ? ನೋಡಿ ಎಷ್ಟು ಈ ಎಲೆ ಬೆಂಗಳೂರಲ್ಲಿ 15 ರೂಪಾಯಿ. ಅಂದರೆ ನಾವು ಏನು ಗೊತ್ತಾ, ಅಂದರೆ ಬೆಂಗಳೂರಲ್ಲಿ ಕೊಟ್ಟು ತಗೊಳಕ್ಕಾಗಲ್ಲ ಅಂತ ತೊಗೊಂಡೋಗ್ತಿಲ್ಲ. ಕೊಂಡ್ಕೊಂಡು ತಿನ್ನೋದಕ್ಕೂ ನಾವು ತೊಗೊಂಡೋಗಿ ತಿನ್ನೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಈ ಎಲೆ ಎಷ್ಟು ಫ್ರೆಶ್ ಆಗಿದೆ ನೋಡಿ. ಒಂಚೂರು ನೀರು ಚುಮ್ಕಿಸ್ಬಿಟ್ಟು ಎಲೆಗೆ ಹಾಕೊಂಡು ತೊಗೊಂಡೋದ್ರೆ ಒಂದು ತಿಂಗಳು ಬರ್ತವೆ. ಏನು ಗೊತ್ತಾ, ನಿಂಬೆಹಣ್ಣು ಕೀಳುವ ಅಂತ ಅಂದ್ಕೊಂಡೆ, ಬಟ್ ಎಲ್ಲ ಎಳ್ಸು ಜಾಸ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡು, ಇನ್ನೂ ಎಳ್ಸು ಗೈಸ್. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಕಿತ್ಕೊಂಡೆ ಅಷ್ಟೇ. ಇಲ್ಲೆಲ್ಲ ನನ್ನ ಮುಖ ನೋಡ್ರಿ. ಏ ಎಳ್ಸು ನುಗ್ಗಿಕಾಯ ಬಲ್ತೋಗಿರೋವಾರ ಬೇಡ ಕಣಪ್ಪ, ನಮ್ಗೆ ಬೇಕಾದ್ರೆ ದುಡ್ಡು ಕೊಟ್ಟು ತಿನ್ಬಿಡ್ತೀವಿ. ನಿಂಬೆಹಣ್ಣೆಲ್ಲ ಸಿಕ್ತೋ ಸರಿ ಬನ್ರಿ. ಇವಾಗ ನಿಂಬೆಹಣ್ಣಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನಮ್ಮ ಹಳ್ಳಿಗೆ ಬಂದ್ರೆ 1000 ಕಂಟೆಂಟ್ ಸಿಗ್ತವೆ. ತಿನ್ಕೋಬೇಕು.
ನೋಡು ವಿನ್ಯಾಕ, ನಂಗೆ ಗೊತ್ತಾಗುದಿಲ್ಲ.
ನೋಡೋಣ ಇಡಪ್ಪ.
ಯೂಸ್ ಆಗಲ್ಲ.
ಏ ಅವೆಲ್ಲ ಬಲ್ತೋಗೋ ಬೇಡ ಕಣ್ಲ. ಸೊಪ್ಪು ನೋಡಿ ಹಿಂಗಿರ್ಬೇಕು ಹಿಂಗೆ.
ನಿಜ.
ತೋಳೆ, ಫಸ್ಟ್ ಕ್ಲಾಸ್ ಸೊಪ್ಪಿದು. ಇನ್ನೊಂದೆರಡು ಗೊನೆ ಇದು ಮಾಡು.
ಯೂಸ್ ಆಯ್ತದ ಅನ್ಸುತ್ತೆ ಕಣಕ್ಕ.
ಏ ಇನ್ನೊಂದೆರಡು ಗೊನೆ ಕಟ್ ಮಾಡೋ.
ಏ ಚೆನ್ನಾಗೈತೆ ಕಣಪ್ಪ, ಚೆನ್ನಾಗೈತೆ, ಚೆನ್ನಾಗೈತೆ.
ಇದು ಚೆನ್ನಾಗಿದೆ ತಗೋ.
ಬೇಡ ವಿನು, ದೇವರಾಣೆಗೂ ಬಲ್ ತಗೋವಿನ.
ಇಲ್ಲಿ ಮಾಡೋಣ, ಹಿಡ್ಕೋ ತಗೋ. ಇವಾಗ ಮಾಸಿಂದ ಮಾಡೋಣ.
ಗೈಸ್, ಇಲ್ಲಿ ನೋಡಿ, ಎಲ್ಲ ಬಲ್ತಾಗಿರೋದು.
ಚೆನ್ನಾಗೈತೆ. ಏ ಬೆಂಡಿಲ್ಲ, ದಪ್ಪ ಇರೋದು ಚೆನ್ನಾಗೈತೆ.
ಬೆಂಡಿಲ್ಲ, ದಪ್ಪ ಅದ ಅಷ್ಟೇ.
ಒಂಚೂರು ಕಟ್ ಮಾಡು ಒಂದ.
ಮಾಡಿದ್ವಿ.
ಈರುಳ್ಳಿ ಹಾಕೋದು.
ಹಾಂ ಹಾಂ
ಅದೆಲ್ಲ ಕೆಂಪಾದ್ಮೇಲೆ ಕೆಂಪಾಯ್ತದೇನೋ ಟೊಮೊಟೊ ಹಾಕೋದು.
ಹಾಂ
ಟೊಮೊಟೊ ಹಾಕಿದಾಗ ಸ್ವಲ್ಪ ಸಾಲ್ಟ್ ಹಾಕಬೇಕು.
ಹಾಂ
ಅದು ಎಲ್ಲ ಮೆತ್ತಗಾದ್ಮೇಲೆ ಮಟನ್ ಸಾರು ಪುಡಿ ಇರುತ್ತಲ್ಲ, ಅದನ್ನು ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋದು.
ಹಾಂ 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 ಹಾಂ
ಹಾಂ, ಅದನ್ನು ಹಾಕ್ಬಿಟ್ಟು ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ನುಗ್ಗೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಸಿಮ್ಮಲ್ಲಿ ಬೇಯಿಸ್ಬೇಕು ಮುಚ್ಚಿಬಿಟ್ಟು.
ಹಾಂ ಮುಚ್ಬಿಟ್ಟು.
ಕ್ಲಾಸಾಗಿರ್ತದೆ.
ನಾನು ನುಗ್ಗೆಕಾಯಿ ಪಲ್ಯನ ಯಾವ ದೇಶದಲ್ಲೂ ನೋಡಿಲ್ಲ.
ಮಾಡಬೇಕು ಹಂಗಾರೆ.
ಅಕ್ಕಿ ನೀನು ಅವೆಲ್ಲ ಕೇಳಿಸ್ಕೊಬೇಡ. ಏ ಹೆಚ್ಚ, ಏ ಹೆಚ್ಚಲ್ಲ ಅವೇ ಕಣೆ.
ನಮ್ಮ ಮಮ್ಮಿಗೆ ಇವೆಲ್ಲ ಏನು ಬರುದಿಲ್ಲ. ಏನ?
ನನ್ನ ಮಾತು ಕೇಳಿ ಸ್ವಲ್ಪ ಇಲ್ಲಿ ನುಗ್ಗೆಕಾಯಿ. ಏ ಮೌನ ಮಾಡಬೇಡ ಕಣೆ, ಮೌನ.
ಅಯ್ಯೋ, ಇನ್ನೊಂದು ಕಾಯಿಸುತ್ತಾ ಸಾಕೆ ಅತ್ತೆ.
ಅತ್ತೆ ಅತ್ತೆ ಇದ್ರ ಮಾಡೋಣ
ಅವು ಚೆನ್ನಾಗವೆ ನುಗ್ಗೆಕಾಯಿ.
ಅತ್ತೆ, ಏ ಅತ್ತೆ,
ನಾವು ನೀವು ಹೇಳ್ದಂಗೆ.
ಓ ಹಾಂ, ಯಾಕೆ ಇನ್ನೇನು ಅಲ್ಲಿ ಎಷ್ಟೈತೆ
ಸಾಕೆ ಕಾಯಿ ತುರಿ.
ಅತ್ತೆ ಇದ್ರ ಮಾಡ್ಕವ ಈಗ ಎಲೆ ಗಿಡ ಹಾಕಮ್ಮ. ನುಗ್ಗೆಕಾಯಿ ಪಲ್ಯನ
ತುರ್ದಿ ತುರ್ದಿ ನಮ್ಮ ಕೈಯೆಲ್ಲ ಓದೋಕಣವ.
ಕೊಡು, ಮಾಡ್ಕೊಡ್ತೀನಿ.
ಮಾಡ್ಕೋವತ್ತೆ. ಹ್ಞೂ ಬಂದು ಮಾಡ್ಕೋ.
ಈರುಳ್ಳಿ ಟೊಮೊಟೊ ಐತೆ ಅಂತ ಕೇಳು, ಟೊಮೊಟೊ ಇಲ್ಲ ಅಂತೀನಿ.
ಆಯ್ತು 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 ಆಯ್ತು.
ಟೊಮೊಟೊ ಇಲ್ಲ.
ಅವೇ ಕಣೆ.
ಸಾಕು ಬಿಡಪ್ಪ, ಸಾಕು ಬಿಡು.
ತರಿಸ್ಬೇಕಾಗಿತ್ತು ಅಂತಿದ್ಲಲ್ಲ.
ಕೆಲಸ ಮಾಡಿರೋ ಸುಸ್ತಾಗಿದ್ದೇವೆ ನಾವು. ನಮ್ಮ ಮಮ್ಮಿ ಮುದ್ದೆ ಮಾಡ್ತಿರೋದು
ಚರ್ಚಿಗೆ ನೋಡ್ರಮ್ಮಿ ಸರ್ಜಿ, ಇನ್ನೊಂದು ಮುದ್ದೆ ಚೆನ್ನಾಗೈತೆ.
ಎಲ್ರಿಗೂ. 8 ಜನ ಅಮ್ಮಿ. ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಅತ್ತೆ, ನಾನು.
ನೋಡಮ್ಮಿ, ಅಡುಗೆ ಮನೇಲೋ ಇಲ್ಲೋ ಎಲ್ಲೋ ಸೇರ್ಕೊಂಡದೆ.
ಗೈಸ್, ನಾನು ಹೋಮ್ ಟೂರ್ ಮಾಡ್ತಿದ್ದೆ. ಮನೆಯೆಲ್ಲ ಫುಲ್ ಗಲೀಜು. ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ತೀನಿ.
ಇನ್ನೊಂದು ಮುದ್ದೆ ಉಂಡು.
ಇವಾಗೆಲ್ಲ ಒಂದೊಂದು ಮುದ್ದೆ ಉಂಡ್ಬಿಡ್ಬೇಕು. ತಗಪ್ಪ, ಹಿಡ್ಕೋ ಹಸಿ. ನಾನು ಒಂದು ತಟ್ಟೆಗೆ ಹಾಕೋತೀನಿ, ಹೆಂಗೆ ಅಂತ ತೋರಿಸ್ತೀನಿ. ನನಗೆ ಯಾರು ಹಾಕೊಟ್ಬಿಟ್ರೆ ನಾನೇ ಹಾಕೋತೀನಿ. ನಾನು ಜಾಸ್ತಿ ಸೊಪ್ಪು ತಿಂತೀನಿ ಅಂತೆ ನಮ್ಮ ಅಪ್ಪು ನನಗೆ ಕಾಳು. ನಮ್ಮ ಮಮ್ಮಿ ಏನಾದ್ರು ಜಾಸ್ತಿ ಒಂಚೂರು ಜಾಸ್ತಿ ಹಾಕು ಅಂದರೆ, ಏ ನಿಮ್ಮ ಅಪ್ಪು ನಂಗೆ ನುಂಗುದಿಯ ನಿನಗೆ ಅಂತ. ಅಯ್ಯವ್ವ, ಮುದ್ದೆ.
ಸ್ವಲ್ಪ ಹಾಕು ಸಾರು. ಸಾಕು.
ಅಜ್ಜಿ ಸೊಪ್ಪು.
ತಿನ್ನವು.
ಮಮ್ಮಿ ತುಪ್ಪ,
ತುಪ್ಪ ತರ್ಬೇಕು ಈಗ.
ಅಟ್ಲೀಸ್ಟ್ ಬೆಣ್ಣೆ.
ಈಗ ತರ್ಬೇಕೆಲ್ಲನೂ.
ಮಮ್ಮಿ ಬೆಣ್ಣೆ ನಾವು ತಿನ್ನೋಕೆ ಆಗುದಿಲ್ಲ.
ತಿನ್ನರು ಹೊಸಿ ತಿನ್ನಮ್ಮಿ ಅರ್ಧ. ತಿನ್ನೋ
ಮಾಡ್ಬಿಟ್ಟು ಅದೇನೋ ಹೇಳ್ತಾರಲ್ಲ, ಮಾಡೋದು ಮಾಡ್ಬಿಟ್ಟು ಮಾರ್ಲೆ ಮೇಲೆ ಚೇನ್ ರಿಸ್ಕ್ ಅಂದ್ರಂತೆ, ಹಂಗೆ.
ಮತ್ತೆ ಯೋಸ್ಕ ಯೋಸ್ಬಿಟ್ಟು ಹೋಗ್ರಿ ಹಂಗೆ ತಗೋ.
ಈಗ ನೀನು ಇಟ್ಟು ಕೆರಿ ಕೆರೆ ತಗದ್ರೆ ನಾನು ಏನ್ ಹಾಕನೆ ಮಮ್ಮಿ?
ತಿರ್ಬಿಟ್ಟು ಉಟ್ಕೋ.
ಏನ್ರಲ್ಲಿ?
ತಿರ್ಬಿಟ್ಟು ಉಟ್ಕೊ. ನನಗೆ ಇವೆಲ್ಲ ಆಗೋದಿಲ್ಲ ಕಣವ. ನನಗೆ ಏನೇ ಅಲ್ಲಿ ನಂಗೆ ಒಂದು ಚರ್ಚಿಗೆ ಬೇಕು ಕಣವ.
ಕೆರ್ಚಿ ಪೆಲ್ ಮಡಗಿದ್ ನೀನ್ ಕಾಣ.
ಅಡುಗೆ ಮನೇಲಿ ತರ್ತೀನಿ ನಾನು, ಹೋಗುದಿಲ್ಲ.
ಅತ್ತೆ ತಟ್ಟೆಗಳೇ ಕಾಣಿಸ್ತಾ ಇಲ್ಲ.
ಫ್ರಿಡ್ಜಲ್ಲಿ ಬೆಣ್ಣೆ ಅದೇ ಕಂಡು ಬರ್ರಿ, ಬಾ ತೋರಿಸ್ತೀನಿ ಬೆಣ್ಣೆ.
ಬೀದಿಲಿ ಅವೆಲ್ಲೇ
ಇಲ್ಲ.
ಫ್ರಿಡ್ಜಲ್ಲಿ ಅದೇ ಕಣ್ಣು ನಂಗೆ ಗೊತ್ತು.
ಏನ್ಮೀ?
ಅಜ್ಜಿ ತುಪ್ಪ ಹಾಕೋಸೆ ಅನ್ಕೊಳ್ಳಿ.
ಮತ್ತೆ ಹೋಗ್ತೀನಿ ಹೋಗ್ರಿ.
ಅಲ್ಲೂ ಬಾ.
ವಾ, ಕಲ್ಲಾಗ್ಬಿಟ್ಟದೆ, ಚೆನ್ನಾಗಿರೋದಿಲ್ಲ ಇದು. ಮುದ್ದೆ ಹೆಂಗೆ ತಿನ್ನೋದು ನೋಡ್ರಿ. ಉಪ್ಸಾರು ಖಾರ ಇರ್ತದಲ್ಲ, ಅದಕ್ಕೆ ಹಿಂಗೆ ಮಿಕ್ಸ್ ಮಾಡಿಬಿಡ್ಬೇಕು. ಮುದ್ದೆ ಇರ್ಕೋಬೇಕು. ಕುಳುಗು ಮಾಡ್ತಾನೆ.